ನಟ ದರ್ಶನ್ ಅಭಿಮಾನಿಗಳಿಂದ ದೇವರ ಮೊರೆ ಹೋಗ್ಲಾಗ್ತಾ ಇದೆ. ಚಾಮುಂಡಿ ಬೆಟ್ಟದಲ್ಲಿ ದರ್ಶನ್ ಅಭಿಮಾನಿಗಳಿಂದ ವಿಶೇಷವಾಗಿ ಪೂಜೆಯನ್ನ ನೆರವೇರಿಸಲಾಗ್ತಾ ಇದೆ. ದರ್ಶನ್ ಸಂಕಷ್ಟಗಳು ದೂರವಾಗಲಿ ಅಂತ ದೇವರಲ್ಲಿ ಬೇಡಿಕೆಯನ್ನ ಇಟ್ಟಿದ್ದಾರೆ. ಚಾಮುಂಡೇಶ್ವರಿ ಮೊರೆ ಹೋಗಿದ್ದಾರೆ ದರ್ಶನ್ ಅಭಿಮಾನಿಗಳು. ಚಾಮುಂಡಿ ಬೆಟ್ಟದಲ್ಲಿ ದರ್ಶನ್ ಭಾವಚಿತ್ರವನ್ನ ಹಿಡಿದು ಘೋಷಣೆಯನ್ನ ಕೂಗಿದ್ದಾರೆ. ಸಾಲು ಸಾಲು ಸಂಕಷ್ಟಗಳ ಸರಮಾಲೆ ದರ್ಶನ್ ಅವರ ಹಿಂದೆ ಇದೆ. ಸೊ ಹಾಗಾಗಿ ಅವರು ಖುದ್ದು ಯಾವುದೇ ವಿಚಾರದಲ್ಲೂ ಭಾಗಿಯಾಗದೇ ಇದ್ದರೂ ಸಹ ಈಗ ಅವರ ಹಿಂದೆ ನೂರೆಂಟು ವಿಚಾರಗಳು ಸುತ್ತುವರಿತಾ ಇದೆ. ಅವರ ಹೆಸರನ್ನ ಬಳಕೆ ಮಾಡಿಕೊಂಡು ಕೆಲವರು ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ ಅನ್ನುವಂತಹ ಗಂಭೀರ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಅವರ ಫ್ಯಾನ್ಸ್ಗಳು ನಡ್ಕೊಳ್ತಾ ಇರುವಂತಹ ನಡವಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಬೇಸರವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ನಿಜವಾದ ಫ್ಯಾನ್ಸ್ಗಳು ಯಾರು ಈ ರೀತಿಯಾಗಿ ಮಾಡೋದಿಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ.
ತಾಯಿ ಚಾಮುಂಡೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲಿ, ನಮ್ಮ ಚಾಮುಂಡಿ ಬೆಟ್ಟದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ದರ್ಶನ್ ತೂಗುದೀಪ ಅಭಿಮಾನಿಗಳ ವರ್ಗದ ವತಿಯಿಂದ ಮಹಿಳೆಯರ ಮೂಲಕ, ಮಹಿಳೆಯರು ನಮ್ಮ ಇಲ್ಲಿ ಪೂಜೆ ಸಲ್ಲಿಸಿ ಇರ್ಗೆ ಹೊಡೆಯುವ ಮೂಲಕ ಇಂದು ನಮ್ಮ ದರ್ಶನನವರಿಗೆ ಏನು ನಿನ್ನೆ ಎಲ್ಲ ಈ ಷಡ್ಯಂತ್ರ, ಕಿಡಿಗೇಡಿಗಳು ಷಡ್ಯಂತ್ರನ ಮಾಡ್ತಾ ಇದ್ದಾರೆ. ಮತ್ತೆ ಅವರು ಪ್ರಥಮ ಆಗಿರ್ಬೋದು, ಮತ್ತು ನಮ್ಮ ಚಲನಚಿತ್ರ ನಟಿ ನಮ್ಮ ಸ್ಯಾಂಡಲ್ವುಡ್ ಕ್ವೀನ್ ರಮ್ಯಾ ಅವರಿಗೂ ಸಹ ಅವ್ರ ವಿಚಾರದಲ್ಲೂ ನಮಗೆ ಭಾಳ ಬೇಸರ ಉಂಟಾಗಿದೆ. ಆದರೆ ಅದು ಯಾರೋ ಕಿಡಿಗೇಡಿಗಳು ಮಾಡಿರೋದು ಅಂತ ಅದು ಎಲ್ಲ ತೊಂದರೆಯಿಂದ ಆಚೆ ಬಂದಿದೆ. ಆದರೆ ಪ್ರಥಮ್ ಮಾಡ್ತಾ ಇರುವಂಥ ವಿಚಾರದಲ್ಲಿ ತುಂಬ ನಮಗೆ ಬೇಸರ ಇದೆ. ಇವು ಯಾವ ಮಟ್ಟದಲ್ಲಿ ಬೆಳೆದಿದ್ದಾನೆ ಅಂತ ಇವನಿಗೆ ಯಾರು ಎಲ್ಲ ರೌಡಿಗಳು ಅದು ಇದು ಅಂತ ಏನಾರ ಮಾತಾಡ್ತಾ ಇದ್ದಾರೆ. ಇವ್ರು ಇನ್ನೂ ಎಲ್ಲಿಗೂ ಬೆಳೆದಿಲ್ಲ. ಪ್ರಥಮ್ ನಿಮಗೆ ಹೇಳ್ತಾ ಇರೋದು, ದರ್ಶನ್ ತೂಗುದೀಪ ಅಭಿಮಾನಿ ಬಳಗದ ವರ್ಗದಿಂದ ಹೇಳ್ತಾ ಇದ್ದೀನಿ, ವತಿಯಿಂದ ಹೇಳ್ತಾ ಇದ್ದೀನಿ, ತುಂಬ ತಾಳ್ಮೆಯಿಂದ ಹೇಳ್ತಾ ಇದ್ದೀನಿ. ಇದು ನಿಮ್ಮದು ತುಂಬ ದಿನೇ ದಿನೇ ಬರ್ತಾ ಬರ್ತಾ ತುಂಬ ಅತಿ ಆಗ್ತಾ ಇದೆ. ಏನೋ ನೀವು ಮೈಸೂರಿದ್ದವರು, ಮೈಸೂರಿನವರು ಅಂತ ನಾವು ಬಹಳ ದಿವಸದಿಂದ ನಾವು ತಾಳ್ಮೆ ತಗೊಂಡಿದ್ವಿ. ಆದರೆ ನೀವು ಆ ತಾಳ್ಮೆನ ತುಂಬ ಮೀರಿಸ್ತಾ ಇದ್ದೀರಿ. ನೀವು ಮತ್ತೆ ಯಾವುದೇ ಕಾರಣಕ್ಕೂ ಈ ಥರ ನಿಮ್ಮ ಬೇಳೆ ಬೇಯಿಸ್ಕೊಳ್ಳೋಕ್ಕೆ ನಮ್ಮ ದರ್ಶನನ ವಿಚಾರವಾಗಿ ಬರಬೇಡಿ. ಯಾಕೆಂದರೆ ಅವರು ಬಹಳ ಕಷ್ಟಪಟ್ಟು ಎತ್ತರಕ್ಕೆ ಬಂದು ಇವತ್ತು ಸಹ ಈಗಲೂ ಸಹ ಅವರು ನಟನಾಗಿ, ಒಬ್ಬ ಒಳ್ಳೆ ವ್ಯಕ್ತಿಯಾಗಿ, ಒಬ್ಬ ಒಳ್ಳೆ ನಮ್ಮ ಈ ಕೋವಿಡ್ ಸಂದರ್ಭದಲ್ಲಿ ನಿಮ್ಗೆ ಗೊತ್ತೇನ್ರಿ, ಕೋವಿಡ್ ಸಂದರ್ಭದಲ್ಲಿ ಏನೇನು.